ದಳಸನೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಆವರಣದಲ್ಲಿ ಸುಮಾರು ಮೂರು ದಿನಗಳ ಧರಣಿ ವಿಚಾರ. ಈ ದಿನ ಪಂಚಾಯಿತಿ ಆವರಣದಲ್ಲಿ ಪಂಚಾಯಿತಿ ಸದಸ್ಯರು ಮತ್ತು ಪಿಡಿಒ ಮಂಗಳಾಂಬ ಮೇಡಂರವರು ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ಜಯರಾಮ್ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು, ಮುಂದಿನ ಮಂಗಳವಾರ ದಿನದಂದು ಪಂಚಾಯಿತಿ ಧರಣಿ ಮಾತುಕತೆ ನಡೆಸಲು ಅಲ್ಲಿನ ಜನಸಾಮಾನ್ಯರು, ಮುಖಂಡರು ಪಿಡಿಒ ಮೇಡಂರವರು ಪೂರ್ಣ ಮಾಹಿತಿಯನ್ನು ವಿವರಿಸಿದ್ದರು.
ಧರಣಿಗೂ ಅದಕ್ಕೆ ಸಂಬಂಧ ಇಲ್ಲ.
ಅಧ್ಯಕ್ಷರು ಅಧ್ಯಕ್ಷರು ಬಿ
ಅಲ್ಲ
ಅಲ್ಲ ನೀವು
ಒಳ್ರು
ಅಲ್ಲ ಸಾರಿ, ನೀವು
ಬಾಬಣ್ಣ, ಒಂದು ನಾನು ಒಂದು ಮಾತು ಹೇಳ್ತೀನಿ.
ಎಜುಕೇಟೆಡ್ ಇದ್ದಾರೆ.
ಹಂಗೆಲ್ಲ ಹೇಳ್ಬಾರ್ದು.
ಗಂಡ ಬಂದು ಯಾಕೆ ಮಾಡ್ಬೇಕು?
ಅಲ್ಲಲ್ಲ, ಇವಾಗ ಒಂದು ಮಾತು ಹೇಳಿದ್ರೆ ನೀವು ಇಲ್ಲಿ
ಹ್ಮ್
ಗಂಡ ಬಂದು ನಿಂತ್ಕೊಳ್ಳೋದಕ್ಕೆ ಸಮ ಇದು ಇದೆಯಾ?
ಆಗಿಲ್ಲ ಅಂತಂದ್ರೆ ಮೇಲಿನ ಹೋಗ್ತೀರಾ
ಹೌದು ಹೌದು ಹೌದು
ಪ್ರಾವಿಷನ್ ಇದೆಯಾ
ಮಾಡ್ತೀರಾ ಅಂತ
ಹಾಂ
ನೋಡಿ.
ಹೇಳ್ಬಿಟ್ಟು
ಎಲ್ಲದಕ್ಕೂ ಅವರೇ
ಈಗ ನೀವು ಕೆಲಸ
ನೀವು ಅದೇ
ಬಂದ್ರೆ
ಮಾಡ್ಬೋದಾಯ್ತಲ್ಲ,
ಧರಣಿ ಮಾಡಿಸೋ ಬದಲು ನೀವು ಅವ್ರನ್ನ ಕುಳ್ಳಿಸ್ಕೊಂಡು ನೀವು ಯಾರ ಮೇಲಧಿಕಾರಿಗಳಿದ್ರಲ್ಲ, ನೀವು ಅವ್ರ ಹತ್ರನೇ
ನಾವೇನ್ರಲ್ಲಿ ಮಾಡ್ಬೇಕು? ಏನಕ್ ಮಾಡ್ಬೇಕು ಹೇಳಿ?
ಅವ್ರಿಗೆ ವಿಷಯ ತಿಳಿಸಿ
ಮಾತಾಡ್ಬೋದಾಗಿತ್ತಲ್ಲ.
ಯಾರ ಹತ್ರ?
ನೀವು ಅವ್ರ ಹತ್ರನೇ ಇ ಒ ಇದ್ರು, ಇ ಒನ್ ಕರ್ಸ್ಬಿಟ್ಟು
ನೀವೇ ಸಾಲ ಮಾಡ್ಕೋಬೋದಾಯ್ತಲ್ಲ.
ಅಧ್ಯಕ್ಷರನ್ನ ಏನಕ್ಕೂ ಬಿಡಲ್ಲ, ಇವರೇ ಬರ್ತಾರೆ ಎಲ್ಲದಕ್ಕೂ ಮುಂದೆ.
ಪಿ ಡಿ ಒನ್ ಮುಂದೆ ಹಾಕ್ಬಿಟ್ಟು ಮಾತಾಡ್ಕೊಬೋದಾಗಿತ್ತಲ್ಲ.
ಅದು ಬೇರೆ ವಿಷಯ ಇದೆ,
ಹೊಸಳ್ಳಿ ಬಾಬು
ಅಲ್ಲ ಅಲ್ಲ ಅಲ್ಲ, ಈಗ
ಬೇರೆ ವಿಷಯ ಇದೆ.
ಅಂದ್ರೆ ಎಲ್ಲದಕ್ಕೂ ಇವರೇ.
ಅವೆಲ್ಲ ಪಬ್ಲಿಕ್ಕಲ್ಲಿ ಆ ಎಮ್ಮ ಹೇಳ್ತಾ ಇದ್ದಾರೆ, ಪಬ್ಲಿಕ್ಕಲ್ಲಿ ನಾವು ಪಬ್ಲಿಕ್ಕಲ್ಲಿ ಆ ಥರ ಮಾತಾಡೋಕೆ ಹೋಗಲ್ಲ. ಇವಾಗ ಸದಸ್ಯರಿಗೆ ಬೋರ್ವೆಲ್ ಎತ್ತು ಬಿಡ್ತಾ ಇದ್ದಾರೆ ಅಂದ್ರೆ ಇವಾಗ ಇರಮ್ ಇರಮ್ಮ ಇವಾಗ ಇಲ್ಲ ಇಲ್ಲ ಇವಾಗ ನಮ್ಮೂರಲ್ಲಿ ನಮ್ಮೂರಲ್ಲಿ ಯಾಕೆ ಹಂಗಾದ್ರೆ ಬೇರೆಯವ್ರು ಎತ್ತಾ ಇದ್ದಾರಾ?
ಇನ್ನು ಅದೇ ಅಂತಂದ್ರೆ ಈ ಧರಣಿ ಅಂದ್ರೆ ಎಲ್ಲರಿಗೂ ಗೊತ್ತೇ ಆಗ್ತದಲ್ಲ.
ಪಂಚಾಯತಿ ಕಡೆನೇ ಎತ್ತಾ ಇದ್ದಾರೆ, ಬೇರೆ ಊರಲ್ಲಿ ಯಾಕೆ ಎತ್ತಾ ಇದ್ದಾರೆ? ನಿಮ್ಮೂರಲ್ಲಿ ಇವಾಗ ಕರ್ಸಿ ನಿಮ್ಮೂರ ಮೆಂಬರ್ನ ಅವ್ರೇನು ಎತ್ತಾ ಇರೋದು ಕೇಳೋಣ. ಅಲ್ಲ ಅಲ್ಲ ನೀ ಅಲ್ಲಲ್ಲ
ಇವರು ನಿನ್ನೆ ಮೀಟಿಂಗ್ ಅಲ್ಲಿ ಪಾಸ್ ಮಾಡ ಅಂದಿದ್ದಕ್ಕೆ ನಾನು ಮಾಡಿಲ್ಲ ಅದನ್ನ, ಅದಕ್ಕೋಸ್ಕರ ಹಿಂಗಿದ್ದಾರೆ.
ಅಲ್ಲಲ್ಲ ಏನ
ನಾವೇ ಎತ್ತಬೇಕು, ನಾವೇ ಮಾಡ್ಕೊಂತೀವಿ, ನಾವು ಕೊಡೋ ಬಿಲ್ಸ್ನ ಪಾಸ್ ಮಾಡಿ ಅಂದ್ರು ಮೀಟಿಂಗ್ ಅಲ್ಲಿ. ನಾವ್ ಇದ್ಕೊಂಡಿದ್ದೆ ಎಲ್ಲೋ ಮಾಡಿರ್ತೀರಾ ಏನೋ ಮಾಡ್ತೀರಾ, ಅದು ಕೊಟೇಶನ್ಸ್ ಎಲ್ಲ ಬೇಕಾಗುತ್ತೆ, ನಿಯಮಾನುಸಾರ ಮಾಡ್ಬೇಕಾಗುತ್ತೆ, ನಾವು ಸದಸ್ಯರಿಗೆ ಹಂಗೆಲ್ಲ ಕೊಡಕ್ ಆಗಲ್ಲ ಅಂದಿದ್ದಕ್ಕೆ ಇವರು ಧರಣಿನೂ ಮಾಡ್ತಾ ಇದ್ದಾರೆ. ಯಮ್ಮ ಬೇಡ, ನಮ್ಮ ಮಾತು ಕೇಳಲ್ಲ ಅಂತಾನೂ ಮಾಡ್ತಾ ಇದ್ದಾರೆ.
ಆ ವಿಚಾರಕ್ಕಲ್ಲಮ್ಮ, ಆ ವಿಚಾರಕ್ಕಲ್ಲ, ನೀನು ಆ ಥರ ಹೇಳ್ಬೇಡ.
ಆಯ್ತಾ?
ನೀನು ಆ ಥರ ನೋಡಮ್ಮ, ಸುಳ್ಳು ಇದು ನೋಡಮ್ಮ.
ಇವಾಗ ಇವಾಗ ಈ ರೀತಿ ಈ ರೀತಿ ಇದು ಈಗ ಮೇಲ್ನಧಿ ಮೇಲ್ನಧಿಕಾರಿಗಳಿದ್ದಾರೆ, ಅವ್ರು ಹೇಳಿದ್ದಾರೆ ಧರಣಿ ಸಣ್ಣ ಭವನ.
ಇವಾಗ ಈಗ ಇರಮ್ಮ, ನೀನು ಹಂಗೆಲ್ಲ ಹೇಳ್ಬಾರ್ದು. ಇವಾಗ ಏನಪ್ಪ ಈಗ ಅಮ್ಮ ಒಂದ್ ನಿಮಿಷ, ನಿನ್ನ ಆ ಥರ ಹೇಳ್ಬಾರ್ದು ಮೆಂಬರ್ಗಳೆಲ್ಲ.
ಒಂದ್ ನಿಮಿಷ, ಮೇಲ್ನಧಿಕಾರಿಗಳಿದ್ದಾರೆ, ಈಗ ಏನ್ ತಪ್ಪು ಮಾಡಿದೀವಿ ಅಂತ ಧರಣಿ ಮಾಡ್ಬೇಕು ಹೇಳ ಎಲ್ಲಪ್ಪ.
ಇವಾಗ ನಿಮ್ಮೂರಲ್ಲಿ ಇರಮ್ಮ, ಒಂದ್ ನಿಮಿಷ ಹೇಳ್ಬಿಡ್ತೀನಿ ಆಮೇಲೆ ನೀನದೇ. ಈಗ ನಿಮ್ಮೂರಲ್ಲಿ ಮೆಂಬರ್ಗಳಿದ್ದಾರೆ, ನಿಮ್ಮೂರಲ್ಲಿ ಮೆಂಬರ್ಗಳು ಎತ್ತಾ ಇದ್ರು ಬಿಡ್ತಾ ಇದ್ರಿಲ್ಲ.
ಹಾ ಹೇಳಿ. ನಾವು ಅಧಿಕಾರಿಗಳು ಇವತ್ತು ಇಲ್ಲಿರ್ತೀವಿ, ನಾಳೆ ಇನ್ನೊಂದ್ ಕಡೆ ಹೋಗ್ತೀವಿ, ಆಯ್ತಾ? ಟೂ ಡೇಸ್ ನ ನನಗೆ ಸಮೀಕ್ಷೆ ಹಾಕಿದ್ದಾರೆ, ಜಾತಿ ಸಮೀಕ್ಷೆ. ನಾನು ಫುಲ್ ಬಿಸಿ ಇದ್ದೀನಿ, ಕೂತ್ಕೊಳ್ಳಿ, ಮಾತಾಡಿ ಸಾಲ್ವ್ ಮಾಡೋಣ. ಇನ್ನು ಇದು ಯಾವಾಗ ಸಾಲ್ವ್ ಆಗ್ಬೇಕು?
ನಮಸ್ತೆ, ನನ್ನ ಹೆಸರು ಎಂ ಮಂಗಳಾಂಬ ಅಂತ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಇಲ್ಲಿ ಸುಮಾರು ಹತ್ತು ತಿಂಗಳಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ಏಳನೇ ತಿಂಗಳಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಅವಿಶ್ವಾಸ ತಂದ್ರು. ತೆರವಾದ ಕಾರಣ ಏಳನೇ ತಿಂಗಳಿಂದ ಇಲ್ಲಿ ಸ್ವಲ್ಪ ಸಮಸ್ಯೆಗಳಿತ್ತು. ಈಗ ಹತ್ತು ಹತ್ತು ಇಪ್ಪತ್ತ ಐದರಂದು ಒಂದು ಸಾಮಾನ್ಯ ಸಭೆ ನಡೀತು. ಸಾಮಾನ್ಯ ಸಭೆಯಲ್ಲಿ ಹಿಂದಿನ ಅಧಿಕಾರಿಗಳದ ಬಿಲ್ಲುಗಳನ್ನ ಒಂದ್ ಸ್ವಲ್ಪ ಪಾಸ್ ಮಾಡಿ ಅಂದ್ರು. ಅವನ್ನ ಮೇಲಿನ ಅಧಿಕಾರಿಗಳಿಗೆ ಪರಿಶೀಲನೆಗೆ ಕಳಿಸಿ ಮಾಡ್ತೇನೆ ಅಂತ ಹೇಳಿದ್ದೆ ಒಂದು. ಎರಡನೇ ವಿಚಾರ, ಹೊಸಳ್ಳಿ ಕೆರೆ, ಬಸವನತ್ತ ಕೆರೆ ಎರಡು ಒತ್ತುವರಿಗಳನ್ನ ಬಿಡಿಸೋ ವಿಚಾರದಲ್ಲಿ ಅಲ್ಲಿ ಏನು ಒತ್ತುವರಿಗಳಾಗಿದೆಯೋ ಅದು ಸದಸ್ಯರಿಬ್ಬರು ನನ್ಗೆ ಅವಕಾಶ ಕೊಡ್ತಾ ಇಲ್ಲ, ತೆರವುಗೊಳಿಸೋದಕ್ಕೂ ನಂಗೆ ಅವಕಾಶ ಕೊಡ್ತಾ ಇಲ್ಲ. ಬಸವನತ್ತ ಕೆರೆನ ಕೆಲವು ಲೇಔಟು ಒತ್ತುವರಿ ಇರೋದಂತ ಸಾರ್ವಜನಿಕರಿಂದ ನಂಗೆ ದೂರುಗಳು ಬಂದಿದೆ. ಸಾರ್ವಜನಿಕರು ಹೇಳಿದ ಮೇರೆಗೆ ನಾನು ಕೆರೆ ಒತ್ತುವರಿ ಬಿಡ್ಸಕ್ ಹೋದ್ರೆ ಸದಸ್ಯರಾದ ಪಟೇಲ್ ಅನ್ನೋರು ನನ್ನ ಮೇಲೆ ದ್ವೇಷ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಹೊಸಳ್ಳಿನಲ್ಲಿ ಬಾಬು ಅಂತ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ನನ್ಗೆ ಹೊಸಳ್ಳಿ ಕೆರೆನ ಟ್ರೆಂಚಿಂಗ್ ಮಾಡಕ್ ಬಿಡ್ತಾ ಇಲ್ಲ. ಅವರು ಇವರಿದ್ದು ನನ್ನನ್ನ ಉದ್ದೇಶಪೂರ್ವಕವಾಗಿ ನೀನ್ ಬರ್ಕೊಟ್ಬಿಟ್ಟು ಹೋಗು ಬರ್ಕೊಟ್ಬಿಟ್ಟು ಹೋಗು ಅಂತ ಮಾನಸಿಕ ಕಿರುಕುಳ ನೀಡ್ತಾ ಇದ್ದಾರೆ. ಹೊಸಳ್ಳಿ ಬಾಬುನವರು ಫೋನ್ ಮಾಡಿ ನೀನ್ ಬರ್ಕೊಡು, ಇಲ್ಲ ಅಂತಂದ್ರೆ ನಾವು ಧರಣಿ ಮಾಡ್ತೀವಿ, ಸಿಬ್ಬಂದಿಗೆ ಕೆಲಸ ಮಾಡಕ್ ಅಡಚಣೆ ಮಾಡ್ತಾ ಇರೋದು ನಂಗೆ ತೊಂದರೆಗಳು ಕೊಡ್ತಾ ಇದ್ದಾರೆ. ಆದ್ರಿಂದ ನಾನು ಮೀಡಿಯಾ ಮೂಲಕ ಬೇಡ್ಕೊಳ್ಳೋದೊಂದೇ, ನಮ್ಮಂತ ನಿಷ್ಠಾವಂತರ ಕೆಲಸ ಮಾಡಿ ಸಾರ್ವಜನಿಕರಿಗೆ ಸಹಾಯ ಆಗೋ ತರ ಕೆಲಸ ಮಾಡ್ಲು ನನಗೆ ಅನುಕೂಲ ಆಗ್ಬೇಕು. ಮತ್ತು ನನ್ನ ಮೇಲಿನ ಅಧಿಕಾರಿಗಳಿಗೆ ನಾನು ಇದ್ರ ಬಗ್ಗೆ ವರದಿನೂ ಮಾಡಿದ್ದೀನಿ, ಮೇಲಿನ ಅಧಿಕಾರಿಗಳು ಅದನ್ನ ಪರಿಶೀಲನೆ ಮಾಡುವುದಾಗಿನೂ ತಿಳಿಸಿರುತ್ತಾರೆ. ಅದರಿಂದ ನನಗೆ ಕಾಲಾವಕಾಶ ಬೇಕಾಗಿರುತ್ತದೆ. ಇಲ್ಲಿ ನನ್ಗೆ ಪದೇ ಪದೇ ಮಾನಸಿಕ ಕಿರುಕುಳ ನೀಡ್ತಿರ್ತಕ್ಕಂಥ ಹೊಸಳ್ಳಿ ಬಾಬು ಮತ್ತು ಪಟೇಲು ಮತ್ತು ಕೊಡಚರು ಶಿವಾರೆಡ್ಡಿ ಇವ್ರ ಮೂರು ಜನದ ಮೇಲೂ ಆಕ್ಷನ್ ಪಡೆಯಲು, ಆಕ್ಷನ್ ತೆಗೆದುಕೊಳ್ಳಲು ನಾನು ಮೇಲಿನ ಅಧಿಕಾರಿಗಳಿಗೆ ಪತ್ರದ ಮುಖಾಂತರ ನೀಡಬೇಕೆಂಬುದಾಗಿ ನಾನು ಈ ಮೂಲಕ ತಿಳಿಸಿರುತ್ತೇನೆ.
ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಆತ್ಮೀಯ ಬಂಧುಗಳೇ, ನಮ್ಮ ಮಾಧ್ಯಮ ಮಿತ್ರರೇ, ಏನಿವತ್ತು ನಾವು ಈ ಒಂದು ಪಂಚಾಯತಿಯ ಆವರಣದಲ್ಲಿ ಇವತ್ತು ಸಾಮೂಹಿಕವಾಗಿ ನಾವೊಂದು ಧರಣಿ ಹಮ್ಮಿಕೋಬೇಕು ಅನ್ಕೊಂಡಿದ್ವಿ. ಒಂದು ಯಾವುದೋ ಒಂದು ಕಾರ್ಯಕ್ರಮಗಳ ವಿಚಾರವಾಗಿ ಮುಂದೂಡಿಯಾಗಿ ನಮ್ಮ ಉದ್ದೇಶ ಏನಿತ್ತು ಅಂತಂದ್ರೆ, ನಮ್ಮ ಪಂಚಾಯತಿ ಬಂದು ಐದು ವರ್ಷಗಳಿಂದ ಈ ಒಂದು ಆಡಳಿತ ಅಧಿಕಾರದಲ್ಲಿ ನಾಲ್ಕು ವರ್ಷಗಳಿಂದ ಕೂಡ ಈ ಪಂಚಾಯತಿಯಲ್ಲಿ ಹನ್ನೊಂದು ಹಳ್ಳಿಗಳು ಕೂಡ ಯಾವುದೇ ಒಬ್ಬ ಪಿ ಡಿ ಒ ಬಂದಾಗ ಪ್ರತಿ ಹಳ್ಳಿಗೆ ಹೋಗಿ ಮೂಲ ಸೌಲಭ್ಯಗಳನ್ನು, ಅವರ ಕಷ್ಟಗಳನ್ನು, ಅವರ ಇಷ್ಟ ಇಷ್ಟಗಳನ್ನು ವಿಚಾರಣೆ ಮಾಡದೆ ಬಂದು ಹೋಗ್ತಾ ಇದ್ದಿದ್ದು ಅಷ್ಟೇ. ಆದರೆ ಆರು ತಿಂಗಳಿಂದ ಈಚೆ ಬಂದಂಥ ನಮ್ಮ ಪಿ ಡಿ ಒ ಮಂಗಳಾಂಬ ಅಂತ ಅಂತಕ್ಕಂಥವ್ರು ಬಂದ ಮೇಲೆ ಪ್ರತಿ ಹನ್ನೊಂದು ಹಳ್ಳಿಗಳು ಕೂಡ ಭೇಟಿ ನೀಡಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಅಲ್ಲೇ ಬಗೆಹರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರು ಈ ಒಂದು ಪಂಚಾಯತಿಯಲ್ಲೇ ಇರಬೇಕು, ಕಾರ್ಯ ಮಾಡಬೇಕು. ಇಲ್ಲದ ಪಕ್ಷದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ನಮ್ಮ ಬ ನಮ್ಮ ನಮಗೆಲ್ಲರಿಗೂ ಕೂಡ ವಂದಿಸ್ತಾ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಾವು ಪ್ರಯತ್ನ ಮಾಡ್ಕೊಳ್ತೀವಿ. ಬಂದಿರತಕ್ಕಂಥ ಒಂದು ಧರಣಿಯನ್ನು
ಹ್ಞೂ ಮಾತಾಡಿ.
ಇವತ್ತು ಸಾಮೂಹಿಕವಾಗಿ ಧರಣಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಮುಂದೂಡಿ ನೆಕ್ಸ್ಟ್ ಮಂಗಳವಾರ ದಿನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಪಂಚಾಯತಿಯ ಜನಗಳು ಕೂಡ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರಿಗೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಫೈನಲ್ ಮಂಗಳವಾರ
ಫೈನಲ್
ಮಾತುಕತೆ.
ಹೌದು.
ಅಲ್ಲ, ಅಲ್ಲ, ಮೆಂಬರ್ಗಳು ನಿಮ್ಮೂರಲ್ಲಿರೋರು ಇಷ್ಟು ದಿವಸ ಎತ್ಕೊಡ್ತಾ ಇದ್ರಿಲ್ಲ, ಅದೇ ಮೆಂಬರ್ಗಳು ಇವಾಗ ಯಾಕೆ ಮಾಡಬಾರ್ದು?
ಕರೆಕ್ಟಾಗಿ ಮಾಡ್ಕೊಡ್ತಾ ಇದೀರಲ್ಲ, ಅದಕ್ಕೆ ಎಲ್ರಿಗೂ ಬೇಜಾರು.
ಮೂರು ದಿನ ಯಾಕೆ ತಡೆ ಮಾಡಿದ್ದು?
ಮೂರ್ ದಿನದಿಂದ ಧರಣಿ ಮಾಡ್ತಾ ಇರ್ಬೇಕಾದ್ರೆ ನಾವ್ ಯಾರಿಗೆ ಹೇಳ್ಬೇಕು?
ಇವಾಗ ಮೂರು ದಿವಸ ತೊಂದರೆ ಯಾಕೆ ಮಾಡಿದ್ದ? ಧರಣಿಗೂ ಅಲ್ಲಮ್ಮ, ಧರಣಿ ಇರೋದು ಅಲ್ಲ
ನೀವು ಧರಣಿ
ಇರಿ,
ಅಲ್ಲ ಅಲ್ಲ
ಮಾಡ್ಬೇಕಂತಂದ್ರೆ
ಯಾಕೆ ಮಾಡ್ಬೇಕು?
ಧರಣಿ ಧರಣಿ ಇರು ಎಲ್ಲಪ್ಪ ಇರಪ್ಪ,
ಇರಿ ಸತೀಶ್ ಅಣ್ಣ, ಅಧ್ಯಕ್ಷರು ಅಧ್ಯಕ್ಷರು ಬಿ
ಧರಣಿಗೂ ಅದಕ್ಕೆ ಸಂಬಂಧ ಇಲ್ಲ. ಅಲ್ಲ
ಅಲ್ಲ ನೋ
ಒಳ್ರು
ಅಲ್ಲ ಸಾರಿ, ನೀವು
ಬಾಬಣ್ಣ, ನಾನು ಒಂದ್ ಮಾತು ಹೇಳ್ತೀನಿ.
ಎಜುಕೇಟೆಡ್ ಇದ್ದಾರೆ.
ಹಂಗೆಲ್ಲ ಹೇಳ್ಬಾರ್ದು.
ಅಲ್ಲ ಅಲ್ಲ, ಇವಾಗ ಒಂದ್ ಮಾತು ಹೇಳಿದ್ರೆ
ಗಂಡ ಬಂದು ಯಾಕೆ ಮಾಡ್ಬೇಕು?
ಹ್ಮ್
ನೀವು ಇಲ್ಲಿ ಆಗಿಲ್ಲ ಅಂತಂದ್ರೆ
ಗಂಡ ಬಂದು ನಿಂತ್ಕೊಳ್ಳೋದಕ್ಕೆ ಸಮ ಇದು ಇದೆಯಾ,
ಹೌದು
ಮೇಲಧಿಕಾರಿಗಳಿಗೆ ಹೋಗ್ತೀರಾ
ಪ್ರಾವಿಷನ್ ಇದೆಯಾ
ಹೌದು ಹೌದು.
ಮಾಡ್ತೀರಾ ಅಂತ
ಹಾ
ನೋಡಿ.
ಹೇಳ್ಬಿಟ್ಟು ನೀವು
ಈಗ ನೀವು ಆ ಕೆಲಸ
ಎಲ್ಲದಕ್ಕೂ ಅವರೇ ಬಂದ್ರೆ
ಅಲ್ಲಿ ಧರಣಿ ಮಾಡಿಸೋ
ಮಾಡ್ಬೋದಾಯ್ತಲ್ಲ,
ನಾವೇನ್ ಮಾಡ್ಬೇಕು?
ಬದಲು ನೀವು ಅವ್ರನ್ನ ಕೂಡಿಸ್ಕೊಂಡು ನೀವು ಯಾರ ಮೇಲಧಿಕಾರಿಗಳಿದ್ರಲ್ಲ, ನೀವು ಅವ್ರ ಹತ್ರನೇ
ಏನಕ್ ಮಾಡ್ಬೇಕು ಹೇಳಿ?
ಅವ್ರಿಗೆ ವಿಷಯ ತಿಳಿಸಿ
ಮಾತಾಡ್ಬೋದಾಗಿತ್ತಲ್ಲ.
ಯಾರ ಹತ್ರ?
ನೀವು ಅವ್ರ ಹತ್ರನೇ ಇ ಇದ್ರು, ಇ ಒನ್ ಕರ್ಸ್ಬಿಟ್ಟು
ನೀವೇ ಸಾಲ ಮಾಡ್ಕೋಬೋದಾಯ್ತಲ್ಲ.
ಅಧ್ಯಕ್ಷರನ್ನ ಏನಕ್ಕೂ ಬಿಡಲ್ಲ, ಇವರೇ ಬರ್ತಾರೆ ಎಲ್ಲದಕ್ಕೂ ಮುಂದೆ.
ಪಿ ಡಿ ಒನ್ ಮುಂದೆ ಹಾಕ್ಬಿಟ್ಟು ಮಾತಾಡ್ಕೊಬೋದಾಗಿತ್ತಲ್ಲ.
ಅದು ಬೇರೆ ವಿಷಯ,
ಹೊಸಳ್ಳಿ ಬಾಬು
ಅಲ್ಲಲ್ಲ ಅಲ್ಲ, ಈಗ
ಬೇರೆ ವಿಷಯ ಅವೆಲ್ಲ ಪಬ್ಲಿಕ್ ಅಲ್ಲಿ ಆ ಎಮ್ಮ ಹೇಳ್ತಾ ಇದ್ದಾರೆ, ಪಬ್ಲಿಕ್ ಅಲ್ಲಿ ನಾವು ಪಬ್ಲಿಕ್ ಅಲ್ಲಿ ಆ ಥರ ಮಾತಾಡಕ್ ಹೋಗಲ್ಲ.
ಅಂದ್ರೆ ಎಲ್ಲದಕ್ಕೂ ಇವರೇ.
ಇವಾಗ ಸದಸ್ಯರಿಗೆ ಬೋರ್ವೆಲ್ ಎತ್ತು ಬಿಡ್ತಾ ಇದಾರೆ ಅಂದ್ರೆ ಇವಾಗ ಇರಮ್ಮ ಇರಮ್ಮ
ಇಲ್ಲಾಂದ್ರೆ ಪ್ರಜಾ ಇದು ಕುತ್ಕೊಳ್ಳೋಕೆಲ್ಲ ಜಾಗ
ಇನ್ನು ಅದೇ ಅಂತ
ಇವಾಗ ಇಲ್ಲ
ಇದೆಯಲ್ಲ,
ನೀವು ಧರಣಿ ಅಂದ್ರೆ ಎಲ್ಲಾರು ಗೊತ್ತೇ
ಇಲ್ಲ ಇವಾಗ ನಮ್ಮೂರಲ್ಲಿ
ಮಾಡ್ಕೊಳಲ್ಲ.
ಆಗ್ತದಲ್ಲ.
ನಮ್ಮೂರಲ್ಲಿ ಯಾಕೆ ಹಂಗಾದ್ರೆ ಬೇರೆಯವ್ರು ಎತ್ತಾ ಇದಾರ? ಪಂಚಾಯತಿ ಕಡೆನೇ ಎತ್ತಾ ಇದ್ದಾರೆ, ನಮ್ಮೂರ್ನ ಅವ್ರೇನ್ ಎತ್ತಾ ಇರೋದು ಕೇಳೋಣ. ಅಲ್ಲ ಅಲ್ಲ ನೀ ಅಲ್ಲಲ್ಲ
ಇವರು ನಿನ್ನೆ ಮೀಟಿಂಗ್ ಅಲ್ಲಿ ಪಾಸ್ ಮಾಡೋದಿದ್ದಕ್ಕೆ ನಾನು ಮಾಡಿಲ್ಲ ಅದನ್ನ,
ಅಲ್ಲ ಅಲ್ಲ ಮೇಡಮ್ ಅವರೇ, ಮೇಡಮ್
ಅಲ್ಲಲ್ಲ
ಅದಕ್ಕೋಸ್ಕರ ನಿಂತಿದೆ
ಅವರೇ, ಇರೋ ಇರೋ ಸಮಯ ಈಗ sir sir Babu sir Babu sir
ಏನಪ್ಪಾ, ಇವಾಗ ನಿಮ್ಮೂರಲ್ಲಿ ಮೆಂಬರ್ಗಳಿದ್ದಾರೆ, ಮೆಂಬರ್ಗಳು ಯಾರು ಮಾಡಿಸ್ತಾ ಇದ್ದಾರೆ? ಮೆಂಬರ್ಗಳು ಏನಾದ್ರು ಮಾಡಿಸ್ತಾ ಇದ್ರೆ ಕೇಳಿ.
sir Babu sir, ಅಲ್ಲ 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 ಹಂಗಲ್ಲ
ಯಾಕೆ ಸುಮ್ಮನೆ ತಪ್ಪು ಸಂದೇಶ ಕೊಡ್ಬಾರ್ದಮ್ಮ ನೀವು ಅಷ್ಟೇ.
ಅಣ್ಣ.
ಆ ಥರ ತಪ್ಪು ಸಂದೇಶ ಇಲ್ಲ.
ಈಗ
ಮೇಡಮ್ನವರೇ,
ಅಲ್ಲ ನೀವು ನೀವು ಅಮ್ಮ
ನಿಮ್ಮದೇ ನಿಮ್ಮದು ಬಿಲ್ಸ್ ಅಂತ ಹೇಳಿದ್ರಲ್ಲ ಸಾಹೇಬ್ರು, ಹೇಳೋರಲ್ಲ ಈಗ ಅದನ್ನ ತನಿಖೆ ಮಾಡ್ತೀನಿ ಅಂತ, ಬಿಡಿ. ಮತ್ತೆ ಈಗ ಅದನ್ನ ಕಂಟಿನ್ಯೂ ಮಾಡಿ ನಮಗ್ ಕರ್ತವ್ಯಕ್ಕೆ ಯಾಕೆ ಅಡ್ಡಿ ಮಾಡ್ತಾ ಇರೋದು?
ಅಲ್ಲ ಇವಾಗ ತನಿಖೆ ಅಲ್ಲ ಬಿಲ್ಸ್ ಅಲ್ಲ ಅಲ್ಲ ನಿಮ್ಗೆ ನಾವು ಬೇಡ ಅಂತ ಹೇಳಿದ್ವಿ, ನಾವೇನ್ ಕರ್ ಅಲ್ಲಮ್ಮ ನಮ್ಮ ಸಿಬ್ಬಂದಿ
ಯಾಕೆ
ಬೇಡ
ಇರಮ್ಮ ಇರಮ್ಮ
ನಿನ್ನೆ ಇವರೇ ಬಂದು
ಅಂದಿರಲ್ಲ, ಇಲ್ಲ ಅಂದಿರಲ್ಲ
ಇರಮ್ಮ
ಹೇಳವ್ರೆ, ಕೇಳಿ ಸ್ಟಾಫ್ನ
ಸರ್.
ಇರಮ್ಮ ಒಂದು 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 ಯಾರು ಯಾರು ಬೀಗ ಹಾಕಿದ್ರ ಸರ್?
ಬೀಗ ಹಾಕ್ತೀವಿ ಅಂದಿದ್ದಾರೆ ನಿನ್ನೆ.
ಸರ್ ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಇದ್ರಲ್ಲ, ಯಾರಾದ್ರೂ ಬೀಗ ಹಾಕಿದಾರಾ?
ಹಾಕ್ತೀವಿ, ಯಾರು ಬರ್ಬೇಡಿ ಅಂತ
ನಾ ನೀವು
ಅಲ್ಲ, ನಿನ್ನೆ
ಹೇಳಿದ್ದಾರೆ.
ನೀವು ನೀವು ಇವೆಲ್ಲ ಸುಳ್ಳು ನೋಡಪ್ಪ, ಇವೆಲ್ಲ ಸುಳ್ಳು ಸುದ್ದಿ.
ಬೀಗ ಹಾಕ್ತಾರೆ, ನಮ್ ಗಮನಕ್ಕೂ ಬಂತು, ಏನೋ ಬೀಗ ಹಾಕ್ತಾರೆ
ನಾವ್ ಯಾರು ಸಾರ್ವಜನಿಕರಿಗಾಗ್ಲಿ
ಯಾವ್ದು ಆಗ್ತಾ ಇಲ್ಲ, ನಾವ್ ಯಾರು ಹೇಳಿಲ್ಲ ಬೀಗ
ಅಂತ ಅಂತೇಳಿ.
ಸಾರ್ವಜನಿಕರಿಗಾಗ್ಲಿ ಸದಸ್ಯರಿಗಾಗ್ಲಿ ಇಲ್ಲ ನಮ್ಮ
ಹಾಕ್ತೀವಿ ಅಂತ.
ಬೀಗ ಹಾಕ್ತಾರೆ ಅಂತೇಳಿ.
ಸಿಬ್ಬಂದಿ ಇವಾಗ ವಾಟರ್ ವಾಟರ್ ಮ್ಯಾನ್
ಯಾರು ಹೇಳಿಲ್ಲ ನಮ್ಮ.
ನಮ್ಮ
ಹೇಳಿ ಕೃಷ್ಣಮ್ಮ.
ಸರ್
ಪಂಚಾಯತಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಮೆಂಬರು ಕೂಡ ಸಾಮೂಹಿಕವಾಗಿ ಇರೋವರೆಗೂ ಕೂಡ ಅವರೆಲ್ಲ ಕೂಡ ಅನ್ಯೋನ್ಯವಾಗಿ ಒಕ್ಕಟ್ ಇಲ್ಲ ಇಲ್ಲ
ಸರ್ ಇನ್ನ ಸರ್ ನೀವು ಹಂಗೆ ಹೇಳ್ಬೇಡಿ. ಇನ್ನ ಏನ್ ಮಾತಾಡೋದಿದೆ ಮಾತಾಡೋಣ, ಮಂಗಳವಾರ ಮಾತಾಡ್ತೀವಿ.
ಮಾತಾಡೋ ಮಾತಾಡೋದು ಅಷ್ಟೇನೆ.
ಹಾ ಮಾತಾಡ ಮಂಗಳವಾರ ಇದಷ್ಟೇ, ಇವಾಗ ಅದುವರೆಗೂ ಇದಿಲ್ಲ, ನಮ್ಮ ಇದಿಲ್ಲ.
ಈಗ ನಾವು ಆಯ್ತು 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 ಸಮಯ ನಮ್ ನಮ್ಮ ವಿಚಾರ ನಮ್ದು ನಮ್ದು ಒಂದು ವಿಚಾರ ಏನ್ ಗೊತ್ತಾ?
ಹಾ ಏನಾದ್ರು ನಮ್ಮ ನಿಮ್ಮೂರಲ್ಲಿ ಮೆಂಬರ್ಗಳು ಇಟ್ಕೊಂಡು ನಾವು ಬಂದ್ ಮಾಡಕ್ಕಾಗತ್ತಾ?
ಇಲ್ಲ, ಈಗ ಇದ್ರ ವಿಚಾರವಾಗಿ ಬಂದಾಗ ಬೋರ್ವೆಲ್ಗಳು ಮೆಂಬರ್ಗಳು ನಾವೇ ಎತ್ತಬೇಕು, ನಾವೇ ಮಾಡ್ಕೊಂತೀವಿ, ನಾವು ಕೊಡೋ ಬಿಲ್ಸ್ನ ಪಾಸ್ ಮಾಡಿ ಅಂದ್ರು ಮೀಟಿಂಗ್ ಅಲ್ಲಿ.
ಹೇಳಪ್ಪ ಯೋಚನೆ ಮಾಡಿ.
ನಾವ್ ಇದ್ಕೊಂಡಿದ್ದೆ ಎಲ್ಲೋ ಮಾಡಿರ್ತೀರಾ ಏನೋ ಮಾಡ್ತೀರಾ, ಅದು ಕೊಟೇಶನ್ಸ್ ಎಲ್ಲ ಬೇಕಾಗುತ್ತೆ, ನಿಯಮಾನುಸಾರ ಮಾಡ್ಬೇಕಾಗತ್ತೆ, ನಾವು ಸದಸ್ಯರಿಗೆ ಹಂಗೆಲ್ಲ ಕೊಡಕ್ ಆಗಲ್ಲ ಅಂದಿದ್ದಕ್ಕೆ ಇವರು ಧರಣಿನೂ ಮಾಡ್ತಾ ಇದ್ದಾರೆ. ಯಮ್ಮ ಬೇಡ ನಮ್ಮ ಮಾತು ಕೇಳಲ್ಲ ಅಂತಾನೂ ಮಾಡ್ತಾ ಇದ್ದಾರೆ.
ಆ ವಿಚಾರಕ್ಕಲ್ಲಮ್ಮ, ಆ ವಿಚಾರಕ್ಕಲ್ಲ, ನಿನ್ನ ಆ ಥರ ಹೇಳ್ಬೇಡ.
ಆಯ್ತಾ?
ನೀನ್ ಆ ಥರ ನೋಡಮ್ಮ, ಸುಳ್ಳು ನೋಡಮ್ಮ.
ಇವಾಗ ಇವಾಗ ಈ ರೀತಿ ಈ ರೀತಿ ಇದು ಈಗ ಮೇಲ್ನದಿ ಮೇಲ್ನಧಿಕಾರಿಗಳಿದ್ದಾರೆ, ಅವ್ರು ಹೇಳಿದ್ದಾರೆ ಧರಣಿ ಸಾನ ಭವನ.
ಇವಾಗ ಈಗ ಇರಮ್ಮ, ನೀನ್ ಹಂಗೆಲ್ಲ ಹೇಳ್ಬಾರ್ದು. ಇವಾಗ ಏನಪ್ಪಾ ಈಗ ಅಮ್ಮ ಒಂದ್ ನಿಮಿಷ ನಿನ್ ಆ ಥರ ಹೇಳ್ಬಾರ್ದು ಮೆಂಬರ್ಗಳೆಲ್ಲ.
ಒಂದ್ ನಿಮಿಷ, ಮೇಲ್ನಧಿಕಾರಿಗಳಿದ್ದಾರೆ, ಈಗ ಏನ್ ತಪ್ಪು ಮಾಡಿದೀವಿ ಅಂತ ಧರಣಿ ಮಾಡ್ಬೇಕು ಹೇಳ.
ಇವಾಗ ನಿಮ್ಮೂರಲ್ಲೇ ಇರಮ್ಮ, ಒಂದ್ ನಿಮಿಷ ಹೇಳ್ಬಿಡ್ತೀನಿ, ಆಮೇಲೆ ಏನಾದ್ರೆ ಈಗ ನಿಮ್ಮೂರಲ್ಲೇ ಮೆಂಬರ್ಗಳಿದೆ, ಇಲ್ಲ ಮೌನ ಪ್ರತಿಭಟನೆ ಮಾಡ್ತಾ ಇದೀವಿ.
ಯಾರಿಗೂ ಏನ್ ತೊಂದರೆ ಕೊಟ್ಟಿಲ್ಲ, ನಾವೇನ್ ಇದು ಮಾಡಿಲ್ಲ, ಏನು ಮಾಡಿಲ್ಲ.
ಮೌನ ಪ್ರತಿಭಟನೆ ಬಿಟ್ಟರೆ ಇನ್ನೇನು ಮಾತಾಡ್ತಲ್ಲ. ಮೇಡಮ್ನವ್ರು ಅಧಿಕಾರಿಗಳು ಬಂದು ಕೆಲಸ ಮಾಡಿದ್ ನಾವೇನು ಅಡ್ಡಿ ಮಾಡಿಲ್ಲ.
ನಾವು ಮಾತಾಡೋರು ನೀವೇ ಇಲ್ಲ ಸರ್, ಅವ್ರು ಹೇಳೋದೇ ನಾವು ಕೇಳ್ಬೇಕು
ಬೀಗನೂ ಹಾಕಿಲ್ಲ. ಬೀಗ ಯಾರು ಹಾಕಿದ್ದೆ ಹೇಳಿದ? ಯಾರು ಹಾಕಿದ್ದಾರೆ ಬೀಗ?
ಇಲ್ಲ ಗೊತ್ತಾಯ್ತಮ್ಮ, ಎಲ್ಲ ಹೇಳಿ.
ಇಲ್ಲ, ಯಾರು ಹಾಕಿದ್ದಿಲ್ಲ, ಯಾರು ಹಾಕಿದ್ರು?
ಸರ್. ನಾವ್ ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ಳಿ ಸರ್.
ಇರಮ್ಮ ಇರಮ್ಮ, ನೀನ್ ಸುಮ್ಮನೆ ಇರಮ್ಮ, ಒಂದ್ ನಿಮಿಷ ಮಾತಾಡಿ ಮಾತಾಡ್ಕೊಳ್ಳಿ.
ನಾವು ಸರ್ ನಾವು ಹೇಳೋದು ಸ್ವಲ್ಪ ಕೇಳಿ ಸರ್.
ಕೇಳಮ್ಮ, ಹ್ಮ್ ಒಂದ್ ನಿಮಿಷ ಇರಮ್ಮ.
వచ్చిండేవే ಸುಮ್ಮನೆ ಇರೋ. ಅವರು ವ್ಯವಹಾರ లేసే ಇತ್ತ ಒಳಗಡೆಗೆ ಈಸಿ ಒಂದಾದ್ರೆ ಒಳಗೆ ತಿತ್ತವ ಅವರು.
ಈ ನೋಡಪ್ಪ, ಪಂಚಾಯ ಪಂಚಾಯತಿಗೆ ಸಾರ್ವಜನಿಕರಿಗೆ ಯಾರಿಗೆ ಆಗಿ ತೊಂದರೆ ಕೊಡ್ತಾ ಅಂತ ಪ್ರತಿಭಟನೆ ಅಲ್ಲ ಇದು. ನಾವು ಸದಸ್ಯರು ಮೌನವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ.
ಸದಸ್ಯರಲ್ಲಿ ಎಲ್ಲ ಸದಸ್ಯರು ಸೇರಿದ್ದೀರಾ ನೀವು?
ಹನ್ನೆರಡು ಜನ ಸೇರಿದೀವಿ, ಹನ್ನೆರಡು ಜನ.
ಎಲ್ಲಾರು ಗಂಡಂದ್ರು ಬಂದಿದ್ದಾರೆ, ಗಂಡಂದ್ರು
ಏ ಯಾಕಪ್ಪ ನೀನ್ ಸುಮ್ಮನೆ ಹೇಳ್ತೀಯ? ಎಲ್ಲಿ ನೀನು, ಎಲ್ಲಿ ನೀನಿದ್ದೆ ಅಂತ ಫೋಟೋ ನೋಡ, ಫೋಟೋ ಬೇಕಾ? ಅಲ್ಲ ನಿಮ್ಗೆ ಏನಾದ್ರು
ಎಲ್ಲ ಸದಸ್ಯರು ಗಂಡಂದ್ರು ಕೂತವ್ರೆ ಅಲ್ಲಿ, ಫೋಟೋ ಸಹ ಇದೆ
ಇಲ್ಲಿ ಇಲ್ಲಿ ನೋಡ, ಇಲ್ಲಿ ನೋಡಮ್ಮ, ನಾವು ಸತೀಶ್ ನಿಮ್ ಸತೀಶ್ ನಿಮ್ ಬೇಕಾದ್ರೆ ನಾವು ಕಳಿಸ್ತೀವಿ ಫೋಟೋ.
ಇಲ್ಲ ಇಲ್ಲ ಇಲ್ಲ, ಗಂಡಂದ್ರ ಏನಿಲ್ಲ.
ಇಲ್ಲ
ಇವಾಗ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಇದೆ, ಪೇಪರ್ ಸ್ಟೇಟ್ಮೆಂಟ್ ಅಲ್ಲೂ ಏನೋ ನಿಮ್ಮ ಪತ್ರಕರ್ತರ ನೋಡಿದಾಗ ಅವರೇ ಒಂದು ಫೋಟೋ, ನಾವು ಫೋಟೋ ಮಾಡಿದಲ್ಲ, ಪತ್ರಕರ್ತ ಫೋಟೋ ಇದ್ರಲ್ಲ
ಅಣ್ಣ. ಈಗ
ಏ ಕಾಲ ಆಗೋ ಪ್ರಶ್ನೆ ಅಲ್ಲ,
ಹನ್ನೆರಡು ಜನ ಇದ್ದಾರೆ.
నువ్వు ఉండాలి కాకుండా నువ్వు పోనీ ఏం చేయాలనుకున్నారు మీరంతా?
కాకుండా నీకేం తెలుసు ఇది వ్యవహారాలు ఏమేమో వాళ్ళ ఇష్టం ఏమో.
ಸರಿಯಪ್ಪ.
ಅಂದಾಗ ಇ ಎಮ್ ಸಮ್ಮುಖದಲ್ಲಿ ಆಗಲಿಲ್ಲ ಅಂದರೆ ಮೇಲಧಿಕಾರಿ ಇದ್ದಾರೆ, ಇ ಒ ಅವ್ರಿಲ್ಲ ಅಂತಂದ್ರೆ ಜಡ್ ಅಲ್ವಾ?
ಹ್ಮ್
ಈಗ ಆಲ್ರೆಡಿ ಹಿಂಗಿರುವಾಗ ಇದ್ರ ಮಧ್ಯದಲ್ಲಿ ನಿಮ್ಮನ್ನೆಲ್ಲ ಸೇರ್ಕೊಂಡಿದ್ದನು ಮಾಡಿದ್ದೀರಿ, ಸಂತೋಷ.
ಅಲ್ಲಲ್ಲ ಈ ಹ್ಮ್ ಅಲ್ಲ, ಇದ್ರ ಮಧ್ಯದಲ್ಲಿ ನೀವು ಹೇಳಿದ್ರಲ್ಲ, ಇದೇ ವಿಷಯಕ್ಕೆ ನೀವು ಒಂದ್ಸರಿ ಕಂಪ್ಲೇಂಟ್ ಬಂದು ತಗೊಂಬಂದ ಅದಕ್ಕೆ ಪಿ ಡಿ ಒ ಮೇಡಮ್ ಕೊಟ್ಟಾಗ, ನೀವು ಮಂಗಳ ಮೇಡಮ್ ಕೊಟ್ಟಾಗ ಅವರೇ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ಇಲ್ಲ, ಅದ್ಯಾರು ಏನೋ ಕೆಲಸ ನಡೆಯೋದಿಲ್ಲ, ತಡೆ ಮಾಡಿದ್ರೆ ಇಲ್ಲ, ಇರಿರೋ ತಡೆ ಮಾಡಿದ್ರಲ್ಲ, ಅದೇ ಅದೇ ವಿಚಾರಕ್ಕೆ ಕಮಿಟಿಯಲ್ಲಿ ಇಟ್ರ ಪಾಯಿಂಟು, ನಿಮ್ಮ ವಿಚಾರ ಕಮಿಟಿಯಲ್ಲಿ ಇಟ್ರು.
ಹ್ಞೂ ಮಾಡಿ ಮಾಡಿದ್ರು. ಹ್ಞೂ
ಕಮಿಟಿಯಲ್ಲಿ ಇಟ್ಟಾಗ ನಾವೇನಾದರೂ ತೊಂದರೆ ಮಾಡಿದಾರ ಕೇಳಿ ಅನುಮೋದನೆ ಕೊಟ್ಟಿದ್ದೀವಿ.
ಇಲ್ಲ ಇಲ್ಲ ಇಲ್ಲ, ಆ ವಿಚಾರ ಗೊತ್ತಾಯ್ತು.
ಇನ್ನೇನು ತೊಂದರೆ ಆಗಿದೆ ಹೇಳಿ ನಿಮಗೆ?
ಅಲ್ಲ ಇಲ್ಲ, ಆ ವಿಚಾರ
ಅಲ್ಲಲ್ಲ, ಇರೋ ಇರೋ ಇಲ್ಲಿ ಅನುಮೋದನೆ ಕೊಟ್ಟ ಮೇಲೆ, ಪಂಚಾಯತಿಯಲ್ಲಿ ಅನುಮೋದನೆ ಕೊಟ್ಟ ಮೇಲೆ ಮುಗೀತು.
ಅದಕ್ಕೆ ನಮ್ಗೆ ಇದು
ಏನಪ್ಪ ಆಯಾ ಮೇಡಮ್ನ ಕೇಳಿ, ಅನುಮೋದನೆ ಕೊಟ್ಟಿದ್ದೀವಿ ಆಲ್ರೆಡಿ, ಇದ್ರಲ್ಲಿ ಆಗಿದೆ.
ಈಗ ಅನುಮೋದನೆನೂ ಆಗಿದೆ, ಅದನ್ನು ಮುಗ್ದಿದೆ.
ಹ್ಮ್ ಹಾ ಇವೆಲ್ಲ ನಿಮ್ಗೇನಾದ್ರೂ ನಿಮ್ಗೇನಾದ್ರೂ ಅಲ್ಲಲ್ಲ, ಅವ್ರ ಸಮಸ್ಯೆ ನಾನು ಹೇಳ್ತಾರೆ, ಅವ್ರ ಸಮಸ್ಯೆ
ಅದ್ ಬಿಟ್ಟು ನಿಮ್ಗೆ ಏನ್ ತೊಂದ್ರೆ ಕೊಟ್ಟಿದೀವಿ ಅನ್ಬಿಟ್ಟು ಇವ್ರು ಸ್ಟ್ರೈಕ್ ಮಾಡ್ತಾರೆ. ಏನ್ ತೊಂದ್ರೆ ಕೊಟ್ಟಿದೀವಿ ಅಂತ ಆ ಅವ್ರ ಸಮಸ್ಯೆ
ಈಗ ನಮ್ಮ ಸಮಸ್ಯೆ ಅದು.
ಅಲ್ಲ, ಪಂಚಾಯತಿ ಅಲ್ಲ,
ಅವ್ರ ಸಮಸ್ಯೆ ಇದೆ.
ಈಗ ನೀವು
ಪಂಚಾಯತಿ ಪಂಚಾಯತಿ ಕಡೆಯಿಂದ ಏನಾದ್ರೂ ತೊಂದರೆ ಆಗಿದೆಯಾ?
ಈಗ ಪಂಚಾಯತಿ ಕಡೆಯಿಂದ ಏನಿಲ್ಲ, ಪಿ ಡಿ ಕಡೆಯಿಂದ ಏನಿಲ್ಲ, ನಮ್ಗೇನು ಓಕೆ ಆಗಿದೆ.
ಇಲ್ವಲ್ಲ, ಪಂಚಾಯತಿ ಕಡೆಯಿಂದ ತೊಂದರೆ ಇಲ್ಲ. ಅಲ್ಲ ಪಂಚಾಯತಿ ಕಡೆಯಿಂದ ಇನ್ನು ಇನ್ನೇನು ನೀವೇನು ಬೇರೆ ವಿಚಾರ ಮಲ್ಲ ಬೇ ಅದ್ಯಾವ್ದು ಇರೋ ಇರೋ ಅದು ಅದೊಂದು ವಿಷಯ ಆಯಿತು, ಅದೊಂದು ವಿಷಯ ಹೇಳಿದ್ರು.
ಆಮೇಲೆ ಇನ್ನೊಂದೇನು ಇರಿ, ನಾನು ಮಾತಾಡ್ತೀನಿ
ಮತ್ತೆ ನಿನ್ನೆ ನಿನ್ನೆ ನಾವು ಬಂದಾಗ ಯಾವುದು ನೀರಿನ ಸಮಸ್ಯೆ ಮೂರು ದಿವಸ ಆಗಿದೆ, ನಾಲ್ಕು ದಿವಸ ಆಗಿದೆ, ಎತ್ತಿಲ್ಲ. ಮೊದಲು ಇಷ್ಟು ಹಿಂದೆ ಎಲ್ಲ ಯಾರು ಮಾಡ್ತಾ ಇದ್ರು? ವಾಟರ್ ಮ್ಯಾನ್ ತಗೊಂಡೋಗಿ ಇರು ಇರು ವಾಟರ್ ಮ್ಯಾನ್ ತಗೊಂಡೋಗಿ ಸದಸ್ಯರಿಗೆ ಹೇಳ್ತಾ ಇದ್ರು, ಸದಸ್ಯರು ತಗೊಂಬಂದು ಅಧಿಕಾರಿಗಳಿಗೂ ಮತ್ತು ಅಧ್ಯಕ್ಷರಿಗೆ ಹೇಳ್ತಾ ಇದ್ರು. ಏನ ನೀರಿನ ಸಮಸ್ಯೆ ಅವಾಗ ಅಧಿಕಾರಿಗಳು ಯಾರೋ ಒಬ್ಬನ ಕರೆಸ್ಬಿಟ್ಟು ಬೋರ್ವೆಲ್ ವಿಚಾರದಲ್ಲಿ ಕ್ರೈನ್ ಕರೆಸ್ಬಿಟ್ಟು ಎತ್ಬಿಟ್ಟು ರಿಪೇರಿ ಮಾಡಿಸ್ತಾ ಇದ್ರು. ಇವಾಗ ಮೂರು ದಿವಸದಿಂದ ಮಾಡಿ
ಕೂಡ ಮೆಂಬರ್ಗಳು ಇದ್ದಾಗ ಜವಾಬ್ದಾರಿ ಅವ್ರವ್ರದ್ದು ಅವ್ರದ್ದೇ.
ಅವ್ರವ್ರು ಇರುತ್ತೆ.
ಅದ್ರ ಜೊತೆಯಲ್ಲಿ ಇಲ್ಲಿ ಅಧ್ಯಕ್ಷ ಆದಮೇಲೆ ಹನ್ನೊಂದು ಹಳ್ಳಿಗಳು ಕೂಡ ಆಯಾಮ ಅಧಿಪತಿ ಆಗಿರ್ತಾರೆ.
ಹ್ಞೂ ಅದೇ ಹಾಂ
ಯಾವ ಊರಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಅದನ್ನು ಬಗೆಹರಿಸ್ತಕ್ಕಂಥ ಒಂದು ಶಕ್ತಿ ಅವ್ರು ಕೊಟ್ಟಿರ್ತಾರೆ. ಅವ್ರ ಜೊತೆ ಪಿ ಡಿ ಒ ಇರ್ತಾರೆ, ಸೆಕ್ರೆಟರಿ ಇರ್ತಾರೆ.
ಅಲ್ಲ, ಅವರು ಇರು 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 ಅವ್ರು ಕೊಟ್ಟಿರ್ತಾರೆ ಅಂದರೆ ಆಡಳಿತಾಧಿಕಾರಿನೂ ಅಧ್ಯಕ್ಷರು ಸಮಸ್ಯೆ ಇದ್ದಾಗ ನೋಡಿ ಈ ಥರ ಬಂದಿದೆ ಇಂಥ ಊರ ಸಮಸ್ಯೆ, ಇದು ಯಾವ ಥರ ಬಗೆಹರಿಸೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಮಾತಾಡಿಕೊಂಡು ಅವ್ರ ಕೈಯಲ್ಲಾದರೆ ಬಗೆಹರಿಸ್ತಾರೆ, ಇಲ್ಲ ಅಂದರೆ ಮೇಲಧಿಕಾರಿಗಳಿಗೆ ರೆಫರ್ ಮಾಡ್ತಾರೆ.
ಹೌದು.
ಏನಪ್ಪ ಯುವ ಸಾಹೇಬರಿಗೆ ರೆಫರ್ ಮಾಡ್ತಾರೆ, ಯಾವುದೋ ಒಂದು ವಿಷಯ ಆಗಲಿ. ಯಾಕಂದರೆ ಪಂಚಾಯತಿ ಇದರಲ್ಲಿ ಬಗೆಹರಿಸ್ಲಿಕ್ಕೆ ಆಗಿಲ್ಲ ಅಂದರೆ ಯುವ ಸಾಹೇಬರು ರೆಫರ್ ಮಾಡ್ತಾರೆ. ಆ ಯುವ ಸಾಹೇಬ್ರ ಹತ್ರ ಏನು ತೀರ್ಮಾನ ಆಗುತ್ತೆ ಅದಾಗುತ್ತೆ.
ಈಗ ಹೆಂಗ ಹೆಂಗಪ್ಪ ಅಂತಂದರೆ ಈ ಪಂಚಾಯತ್ ವಿಚಾರದಲ್ಲಿ ಹನ್ನೊಂದು ಹಳ್ಳಿಯಲ್ಲೂ ಕೂಡ ಮೂಲ ಸೌಕರ್ಯಗಳಿಗೆ ಫಸ್ಟ್ ಆದ್ಯತೆ ಕೊಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇಲ್ಲಿ ಯಾವುದೋ ನಿರ್ಗತಿಕ ಅಂದ್ಬಿಟ್ಟು ನೂರು ಮೂವತ್ತೈದು ನೂರು ಮೂವತ್ತೈದು ತಕ್ಕಂಥದ್ದು. ಅದೇ ಇದೇ ಊರಲ್ಲಿ ಇನ್ನೂ ಬರ್ತಕ್ಕಂಥವ್ರು ಮೂವತ್ತು ನಲವತ್ತು ಅಂತ ಆತ ಏನು ಮಾಡ್ತೀವಿ, ಇದನ್ನ ಕೋರ್ಟ್ಗೆ ಹಾಕಂತಾರೆ. ಸುಮಾರು ವರ್ಷ ನಡೀತದೆ, ಮೊನ್ನೆ ಡಿಗ್ರಿ ಆಗ್ತದೆ. ಬಟ್ ಇವ್ರದ್ದೇನಿಲ್ಲ ಅವ್ರದ್ದೇನಿಲ್ಲ, ಮೂಲ ದಾಖಲೆ ಆಲ್ರೆಡಿ ಇವರೆಲ್ಲ ಕೊಟ್ಬಿಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ನಾನು ಲೋಕಾಯುಕ್ತಕ್ಕೆ ಹಾಕ್ಕೊಂಡೆ. ಜುಲೈ ಇಪ್ಪತ್ತನೇ ತಾರೀಕು ವಿಲೇವಾರಿ ಪ್ರಕರಣದಲ್ಲಿ ಇಲ್ಲಿ ಪಿ ಡಿ ಒ ಇವಾಗ ಅಲ್ಲಿ ಜಡ್ಜ್ ಕೇಳಿದ್ರು, ಇದು ವಜಾ ಮಾಡಿ, ಮೂರು ತಿಂಗಳಾಗಿ ಆಗಿಲ್ಲ. ಬಟ್ ಇ ಎಮ್ I ಕೆಲಸ ಮಾಡ್ತಾಯಿದ್ರು. ಇ ಎಮ್ I ಮಾಡಲಿಲ್ಲ ಅಂತಂದರೆ ಈಗ ಆಲ್ರೆಡಿ ಎಲ್ಲ ಪಂಚಾಯತ್ಗೆ ಹೋಗ್ತಾ ಇದ್ದಾರೆ ಲೋಕಾಯುಕ್ತರು. ಮಾಡಲಿಲ್ಲ ನನಗೆ ಹೋಗ್ತಾರೆ.